Prithwi Shaw I P L ನ ಎಲ್ಲಾ ಟೀಮ್ಗಳಿಗೆ ಒಂದು ಬಿಗ್ ವಾರ್ನಿಂಗ್ ನ ಕೊಟ್ಟಿದ್ದಾರೆ. ಏನು ಗೊತ್ತಾ? ಶಾ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಹೌದು, ನಾನು ಕಳೆದ ಎರಡು ವರ್ಷದಿಂದ ಸಾಕಷ್ಟು ತಪ್ಪನ್ನು ಮಾಡಿದ್ದೀನಿ ಮತ್ತು cricket ಗೆ ಟೈಮೇ ಕೊಟ್ಟಿಲ್ಲ. ನನ್ನ ಕೆಲವೊಬ್ರು ಫ್ರೆಂಡ್ಸ್ ನನಗೆ cricket ಇಂದ ಡಿಸ್ಟ್ರಾಕ್ಟ್ ಮಾಡಿದರೆ. ಲಾಸ್ಟ್ ಕೆಲವು ದಿನದಿಂದ ಡೊಮೆಸ್ಟಿಕ್ ಅಲ್ಲಿ ರೋಹಿತ್ ಶರ್ಮಾ ಅವರಿಗೆ ಮೀಟ್ ಆಗಿದ್ದೀನಿ, ಯಾವ ರೀತಿ ಅಗೇನು cricket ನಲ್ಲಿ ಕಮ್ ಬ್ಯಾಕ್ ಮಾಡ್ಬೇಕಂತೇಳಿ. ಸೊ ರೋಹಿತ್ ಅಡ್ವೈಸ್ ಕೊಟ್ಟಿದ್ದಾರೆ, ನಾನು ಮತ್ತೆ ಮಾಸ್ ಕಮ್ ಬ್ಯಾಕ್ ಮಾಡೋಕೆ ರೆಡಿ ಇದೆ ಅಂತೇಳಿ ಒಂದು ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾನು ಈ ಎರಡು ವರ್ಷ ಸಾಕಷ್ಟು ಕಷ್ಟ ಪಟ್ಟಿದ್ದೀನಿ. ಈ ಕಷ್ಟದ ಸಮಯದಲ್ಲಿ ನನಗೆ ಸಾಥ್ ಕೊಟ್ಟರು one and only the spider Rishabh Pant ಅಂತೇಳಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ರಿಷಬ್ ಪಂತ್ ಯಾವ ರೀತಿ ಅವರಿಗೆ ಗೋಲ್ಡನ್ ಹಾರ್ಟ್ ಇದೆ, ಅದು ಪ್ರತಿಯೊಬ್ಬ cricket ಫ್ಯಾನ್ಸ್ ಗೆ ಗೊತ್ತಿರೋದು. Prithwi Shaw mass come back ಮಾಡ್ತೀನಿ ಅಂತೇಳಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಶಾ ಮಾಸ್ ಕಮ್ ಬ್ಯಾಕ್ ಮಾಡ್ಲಿ. ಆ ಮಾಸ್ ಕಮ್ ಬ್ಯಾಕ್ ನೋಡಕ್ಕೆ ನಾವಂತರೂ ರೆಡಿ ಇದ್ದೀವಿ. ಶಾ ಹತ್ರ ಅಗ್ರೆಸಿವ್ ಬ್ರ್ಯಾಂಡ್ ಆಫ್ cricket ಇದೆ, ಶಾಟ್ ಸೆಲೆಕ್ಷನ್ ಇದಾವೆ. ಆ ಒಂದು cricket ನ ಎರಡು ವರ್ಷದಿಂದ ನಾವು ಮಿಸ್ ಮಾಡ್ತಾ ಇದೀವಿ. ನೋಡಮ್ಮ, prithwi shaw ಅವರು ಯಾವ ರೀತಿ ಡೊಮೆಸ್ಟಿಕಲಿ ಮತ್ತೆ ಅಗೇನ್ ಪ್ರೂವ್ ಮಾಡ್ತಾರೆ. ಡೊಮೆಸ್ಟಿಕಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು again I P L twenty twenty six ಅಲ್ಲಿ ಮಾಸ್ ಕಮ್ ಬ್ಯಾಕ್ ಮಾಡ್ಲೇಬೇಕು. ಅವರಿಗೆ I P L ಅಲ್ಲಿ ರಿಕಗ್ನೈಸ್ ಸಿಗುತ್ತೆ, ಅಲ್ಲೇ ಅವರು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ಲೇಬೇಕು. Next I P L twenty twenty six ಅಲ್ಲಿ ಯಾವ ಟೀಮ್ಗೆ ಹೋಗ್ತಾರೆ ಆಕ್ಚುಲಿ ನಮಗೆ ಐಡಿಯಾ ಇಲ್ಲ. ಆದ್ರೆ ನನ್ನ ವ್ಯೂನ ಪ್ರಕಾರ ಏನಪ್ಪಾ ಅಂದ್ರೆ ಡಿ ಸಿ ಅವರು ಅಗೇನು ಅಲ್ಲಿ prithwi shawಗೆ ಬಲಿ ಆಗುವಂತಹ ಚಾನ್ಸ್ ಇರುತ್ತೆ. ಯಾಕೆಂದ್ರೆ ಡಿ ಸಿಗೆ ಗೊತ್ತು ಪೃಥ್ವಿ, prithwi shaw ಅಂತ ಪ್ಲೇಯರ್ ಅಂತೇಳಿ. ಡೆಫಿನೆಟ್ ಆಗಿ ಅಗೇನ್ ಅವರು ಡಿ ಸಿಗೆ ಹೋಗುವಂತಹ ಚಾನ್ಸ್ ಇರುತ್ತೆ. ಯಾಕೆಂದ್ರೆ ಡಿ ಸಿ ಅಲ್ಲಿ ಫಾಫ್ ಡುಪ್ಲೆಸಿಸ್ ಮತ್ತು ಜಾಕೋ ಫ್ರೆಜರ್ ಮೆಗರ್ಕೋ ಇವರು ಇನ್ಕನ್ಸಿಸ್ಟೆಂಟ್ ಇದ್ದಾರೆ. ಡಿ ಸಿ ಅವರು ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಜಾಕ್ ಫ್ರೆಜರ್ ಮೆಗರ್ಕೋ ಮತ್ತು ಫಾಫ್ ಅವ್ರನ್ನ ರಿಲೀಸ್ ಮಾಡಿದ್ರೆ ನಾವು ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಇವರಿಬ್ಬರನ್ನ ರಿಲೀಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಡಿ ಸಿ ಅವರ ಮ್ಯಾನೇಜ್ಮೆಂಟ್ ಡೆಫಿನೆಟ್ ಆಗಿ prithwi shawಗೆ ಪಿಕ್ ಮಾಡುವಂತಹ ಚಾನ್ಸ್ ಇರುತ್ತೆ. ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ prithwi shawಗೆ ಪಿಕ್ ಮಾಡಿದ್ರೆ K L Rahul plus Prithwi Shaw ಆ ಒಂದು ಡೆಡ್ಲಿ ಕಾಂಬಿನೇಷನ್ ಆಗೋದು ಗ್ಯಾರಂಟಿ. ಅದೇ ರೀತಿಯಾಗಿ ಡಿ ಸಿ ಅಷ್ಟೇ ಅಲ್ಲ, ಅಲ್ಲಿ ಎಲ್ ಎಸ್ ಜಿ ಸಹ ಇದೆ. ಆ ಒಂದು ಕಾಂಪಿಟೇಷನ್ ಕೊಡ್ತಾರೆ. ಯಾಕೆಂದ್ರೆ L S G captain Rishabh Pant ಇದ್ದಾರೆ. ಡೆಫಿನೆಟ್ ಆಗಿ prithwi shawಗೆ ಬ್ಯಾಕ್ ಮಾಡ್ತಾರೆ, ಅವರು ಸಹ ಪಿಕ್ ಮಾಡುವಂತಹ ಚಾನ್ಸ್ ಇರುತ್ತೆ. ಕೆ ಕೆ ಆರ್ ಇದೆ ಮತ್ತು rcb ಬಗ್ಗೆ ಹೇಳ್ಬೇಕಾದ್ರೆ rcb ಪಿಕ್ ಮಾಡಲ್ಲ. ಯಾಕಂದ್ರೆ rcb ಅಲ್ಲಿ ಆಲ್ರೆಡಿ ಫಿಲ್ ಸಾಲ್ಟ್ ಇದ್ದಾರೆ, ವಿರಾಟ್ ಇದ್ದಾರೆ ಮತ್ತು ಜಾಕೋ ಬೆತ್ ಇದ್ದಾರೆ. rcb ಶಾಗೆ ಪಿಕ್ ಮಾಡಲ್ಲ ಅಂತ ನನ್ಗೆ ಅನ್ಸ್ತಾ ಇದೆ. But I P L fans ನೀವೇನಂತೀರಾ? Prithwi Shaw mass come back ಮಾಡೋಕೆ ರೆಡಿ ಇದ್ದಾರೆ. Next I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಯಾವ ಟೀಮು ಶಾಗೆ ಪಿಕ್ ಮಾಡಬಹುದು? ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. Next K K R team ಬಗ್ಗೆ ಡಿಸ್ಕಸ್ ಮಾಡೋಣ.
K K R next I P L twenty twenty six ಆ ಒಂದು ಮಿನಿ ಆಕ್ಷನ್ ಟಾಪ್ ಟಾರ್ಗೆಟ್ ಏನು ಗೊತ್ತಾ? ಅವರಿಗೆ ಬೇಕಾಗಿದ್ದು ಒಂದು ವಿಕೆಟ್ ಕೀಪರ್ ಬ್ಯಾಟರ್ ನ ಅವಶ್ಯಕತೆ ಇದೆ. ಯಾಕೆಂದ್ರೆ K K R next mini ಆಕ್ಷನ್ಗೆ Quinton de Kock ಅಥವಾ ಗುರ್ಬಾಜ್ ಇಬ್ಬರಲ್ಲಿ ಒಬ್ಬರನ್ನ ಗೇಟ್ ಪಾಸ್ ಕೊಡೋಕೆ K K R management ready ಇದ್ದಾರೆ. ಆ ಒಂದು ರೀಸನ್ ಮೇಲೆ K K R top target wicket keeper batter ಆ ಒಂದು ಕೆಟಗರಿನ ಸರ್ಚ್ ಮಾಡ್ತಿದ್ರೆ. ರೀಸೆಂಟ್ ಆಗಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿರುವಂತಹ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಜೇಮ್ಸ್ ಸ್ಮಿತ್ ಅವರು. ರೀಸೆಂಟ್ ಆಗಿ ಫಸ್ಟ್ ಟೆಸ್ಟ್ ನಲ್ಲಿ ಅಗೇನೆಸ್ಟ್ ಇಂಡಿಯಾ ವಿರುದ್ಧ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಡೌನ್ the order ಬಂದ್ಕೇಸಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಇವರ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಯಾರಪ್ಪ ಅಂದ್ರೆ James Smith. Next C S K team ಬಗ್ಗೆ ಡಿಸ್ಕಸ್ ಮಾಡೋಣ. ಸಿ ಎಸ್ ಕೆ ಗೆ next I P L twenty twenty six mini auction ಅಲ್ಲಿ C S K playing ನಲ್ಲಿ ಒಂದು ಲೋವರ್ ಆ ಒಂದು ಲೋವರ್ ಆರ್ಡರ್ ನಲ್ಲಿ ಪವರ್ ಹಿಟರ್ ನ ಅವಶ್ಯಕತೆ ಇದೆ. ಸಾಕಷ್ಟು ಸಿ ಎಸ್ ಕೆ ಫ್ಯಾನ್ಸ್ ಇಲ್ಲಿ ವೋಟ್ ಆಗ್ತಿದ್ರೆ ಮ್ಯಾಕ್ಸ್ವೆಲ್ ಮತ್ತು ಕ್ಯಾಮರನ್ ಗ್ರೀನ್ ಅಂತೇಳಿ. ಬಟ್ ಸಿ ಎಸ್ ಕೆ ನನ್ನ ಅಭಿಪ್ರಾಯ ಪ್ರಕಾರ next I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಕಡಿಮೆ ಬಜೆಟ್ ಇಂದ ಬರುವಂತಹ ಚಾನ್ಸ್ ಇರುತ್ತೆ. ಸೊ ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಪ್ಲೇಯರ್ ಬೇಕಪ್ಪ ಅಂದ್ರೆ ಅದು ಯಾರಪ್ಪ ಅಂದ್ರೆ ನನ್ ಅದರ್ ಮೈಕಲ್ ಬ್ರೇಸ್ವೆಲ್. ರೀಸೆಂಟ್ ಆಗಿ ಎಂ ಸಿ ಎಲ್ ಅಂದ್ರೆ ಎಂ ಎಂ ಎಲ್ ಸಿ ಈ ಒಂದು ಟೂರ್ನಮೆಂಟ್ ಅಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಆ ಒಂದು ಕನ್ಸಿಸ್ಟೆನ್ಸ್ ಮತ್ತು ಆಫ್ ಸ್ಪಿನ್ನರ್ ಮತ್ತು ಪವರ್ ಹಿಟರು, ಇವರು ಈ ಮೂರು ಕ್ವಾಲಿಟಿ ಮೈಕಲ್ ಬ್ರೇಸ್ವೆಲ್ ಹತ್ರ ಇದೆ. ಡೆಫಿನೆಟ್ ಆಗಿ ನೆಕ್ಸ್ಟ್ ಮಿನಿ ಆಕ್ಷನ್ ಇವರು ಸಹ ಒಂದು ಒಳ್ಳೆ ಪಿಕ್ ಆಗುತ್ತೆ. ಕಡಿಮೆ ಬಜೆಟ್ ಅಲ್ಲಿ ಬೇಕಪ್ಪ ಅಂದ್ರೆ ಇವರು ಬಂದೇ ಬರ್ತಾರೆ. ಸಿ ಎಸ್ ಗೆ ಒಂದು ಪರ್ಫೆಕ್ಟ್ ಸೂಟ್ ಆಗ್ತಾರೆ Michael Bracewell. So C S K fans ನೀವೇನಂತೀರಾ? Michael Bracewell ಒಂದು ಪರ್ಫೆಕ್ಟ್ ಚಾಯ್ಸ್ ಆಗುತ್ತಾ ಅಥವಾ ಕ್ಯಾಮರನ್ ಗ್ರೀನಾ ಅಥವಾ ಮ್ಯಾಕ್ಸ್ವೆಲ್? ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಕಡಿಮೆ ಬಜೆಟ್ ಬರಬೇಕಾದ್ರೆ ಮೈಕಲ್ ಬ್ರೇಸ್ವೆಲ್ ಒಂದು ಪರ್ಫೆಕ್ಟ್ ಚಾಯ್ಸ್ ಗುರು.